ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಾ? ನಮ್ಮ ಜನರು ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಹೊಂದಬೇಕು ಅನ್ನೋ ನಿಯಮ ಇದೆ. ಇದೀಗ ನಾಯಿಗಳಿಗೂ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಹೊಂದಿರಬೇಕು ಅನ್ನುವ ನಿಯಮವನ್ನು ಜಾರಿಗೆ ತರಲಾಗಿದೆ. ಅಂದಹಾಗೆ ಇಂತಹದ್ದೊಂದು ವಿಚಿತ್ರ ನಿಯಮವನ್ನು ದೆಹಲಿಯಲ್ಲಿ ಮೊದಲ ಬಾರಿಗೆ ಜಾರಿಗೆ ತರಲಾಗಿದೆ. ರಾಷ್ಟ್ರ ರಾಜಧಾನಿಯ ದೆಹಲಿಯಲ್ಲಿ ನಾಯಿಗಳಿಗೂ ಆಧಾರ್ ಕಾರ್ಡನ್ನು ನೀಡಲಾಗಿದೆ. ಈ ಆಧಾರ್ ಕಾರ್ಡ್ ಅನ್ನು ಜಾರಿಗೆ ತಂದಿರುವುದು ಏಕೆ? ನಾಯಿಗಳಿಗೆ ಆಧಾರ್ ಕಾರ್ಡ್ ಜಾರಿಗೆ ತಂದಿರುವುದರಿಂದ ಆಗಿರುವ ಪ್ರಯೋಜನಗಳೇನು ಅನ್ನುವ ಕುತೂಹಲ ಬಹುತೇಕರಿಗಿದೆ. ಇದನ್ನು ಉತ್ತರ ಅನ್ನೋದನ್ನು ನೋಡೋದಾದರೆ, ದಾರಿ ತಪ್ಪಿದ ನಾಯಿಗಳನ್ನು ರಕ್ಷಿಸೋಕೆ ಮತ್ತು ಅವುಗಳನ್ನು ಸ್ಥಳಾಂತರ ಮಾಡಲು NGO ಈ ಕ್ರಮಗಳನ್ನು ಜಾರಿಗೆ ತಂದಿದೆ. ಈಗಾಗಲೇ ದೆಹಲಿಯಲ್ಲಿ 100 ನಾಯಿಗಳಿಗೆ ತಮ್ಮದೇ ಆದ ಆಧಾರ್ ಕಾರ್ಡನ್ನು ನೀಡಲಾಗಿದೆ ಎಂದು ವರದಿಯಾಗಿದೆ. ವರದಿ ಪ್ರಕಾರ ಈ 100 ನಾಯಿಗಳು ದೆಹಲಿಯ ಟರ್ಮಿನಲ್ 1 ವಿಮಾನ ನಿಲ್ದಾಣ, ಇಂಡಿಯಾ ಗೇಟ್ ಮತ್ತು ಪ್ರಾಣಿ ಕಾರ್ಯಕರ್ತೆ ಮಾನವಿ ರೈ ನಡೆಸುತ್ತಿರುವಂತಹ ದೆಹಲಿಯ ನಾಯಿ ಆಶ್ರಮ ಸೇರಿದಂತೆ ವಿವಿಧ ಸ್ಥಳಗಳಿಗೆ ಸೇರಿವೆ ಎನ್ನಲಾಗಿದೆ. ಏಪ್ರಿಲ್ 27ರಂದು ನಾಯಿಗಳಿಗೆ ಆಧಾರ್ ಕಾರ್ಡ್ ನೀಡುವ ಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟ ನಾಯಿಗಳಿಗೆ ಆಧಾರ್ ಕಾರ್ಡ್ ಟ್ಯಾಗ್ ಮಾಡಲಾಗಿದೆ. ಈ ಬಗ್ಗೆ ಮಾತನಾಡಿದ ಪ್ರಾಣಿ ಕಾರ್ಯಕರ್ತೆ ಮಾನವಿ ರೈ ಅವರು, ನಾಯಿಗಳಿಗೆ ಈ ಆಧಾರ್ ಕಾರ್ಡ್ ಜೀವಸೆಲೆ ಎಂದು ತಿಳಿಸಿದ್ದಾರೆ. ಇಂದು ಈ QR ಆಧಾರಿತ ಟ್ಯಾಗ್ಗಳು ನಮ್ಮ ನಾಯಿಗಳಿಗೆ ವಿಶೇಷವಾಗಿ ಸಂಕಷ್ಟದ ಸಮಯದಲ್ಲಿ ಜೀವಸೆಲೆಯಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಹೇಳಲು ನನಗೆ ಖುಷಿಯಾಗುತ್ತಿದೆ ಎಂದಿದ್ದಾರೆ. ನಾಯಿಗಳಿಗೆ ನೀಡಿದ ಆಧಾರ್ ಕಾರ್ಡ್ QR ಆಧಾರಿತವಾಗಿದೆ. ಇದನ್ನು pawfriend.in ಎಂಬ NGO ಆವಿಷ್ಕಾರ ಮಾಡಿದೆ. ಕಂಪನಿಯ ಪ್ರಕಾರ ಬೀದಿ ನಾಯಿಗಳ ಆರೈಕೆಗೆ ಇದು ಉತ್ತಮ ಪರಿಹಾರವಾಗಿದೆ. ಇದು ಮೈಕ್ರೋಚಿಪ್ಗಳನ್ನು ಒಳಗೊಂಡಿದ್ದು, ಈ ಟ್ಯಾಗ್ನಲ್ಲಿರುವ QR ಕೋಡನ್ನು ಯಾರಾದರೂ ಸ್ಕ್ಯಾನ್ ಮಾಡಿದರೆ ಆ ನಾಯಿಗಳ ಬಗ್ಗೆ ವಿವರಗಳು ಮತ್ತು ತುರ್ತು ಸಂಪರ್ಕಗಳು ಸೇರಿದಂತೆ ಪ್ರಮುಖ ಮಾಹಿತಿಯನ್ನು ಬಹಿರಂಗಪಡಿಸುತ್ತೆ. ಇದರಿಂದ ಕಳೆದು ಹೋದ ನಾಯಿಗಳನ್ನು ಅವುಗಳ ಯಜಮಾನನೊಂದಿಗೆ ಸೇರಿಸಲು ಸಹಾಯ ಮಾಡಲಾಗುತ್ತದೆ ಎಂದು ಹೇಳಲಾಗಿದೆ. ನಾಯಿಗೆ ಆಧಾರ್ ಕಾರ್ಡ್ ಇದೀಗ ಅಧಿಕೃತವಾಗಿ ದಿಲ್ಲಿಯಲ್ಲಿ ಆರಂಭವಾಗಿದೆ. ಆದರೆ ಈ ಹಿಂದೆ ಕೆಲವರು ನಾಯಿ ಹೆಸರಿನಲ್ಲಿ ಆಧಾರ್ ಕಾರ್ಡ್ ಮಾಡಿಕೊಂಡು ಸಿಕ್ಕಿಬಿದ್ದಿದ್ರು. 8 ವರ್ಷಗಳ ಹಿಂದೆ ನಾಯಿ ಹೆಸರಿನಲ್ಲಿ ವ್ಯಕ್ತಿಯೊಬ್ಬ ಆಧಾರ್ ಕಾರ್ಡ್ ಮಾಡಿದ್ದ. ಆಧಾರ್ ಕಾರ್ಡ್ ಮಾಡುವ ಏಜೆನ್ಸಿಯಲ್ಲಿ ಕೆಲಸ ಮಾಡುತ್ತಿದ್ದ ಅಜಂ ಖಾನ್ ಅನ್ನುವ ವ್ಯಕ್ತಿಯೇ ಇಂತಹ ಕಿತಾಪತಿ ಮಾಡಿ ಸಿಕ್ಕಿ ಹಾಕಿಕೊಂಡಿದ್ದ. ಈತನ ನಾಯಿಗೆ ಸಿಕ್ಕ ಆಧಾರ್ ಕಾರ್ಡ್ನಲ್ಲಿ ಹೆಸರು ಟಾಮಿ ಸಿಂಗ್, ಸನ್ ಆಫ್ ಶೇರು ಸಿಂಗ್, ಜನ್ಮ ದಿನಾಂಕ 26-11-2009, ಲಿಂಗ ಪುರುಷ ಎಂದು ರೆಡಿ ಮಾಡಿಸಲಾಗಿತ್ತು. ಇದನ್ನು ವ್ಯಕ್ತಿಯೊಬ್ಬರು ಕಂಡು ಹಿಡಿದು ಅವರಿಗೆಲ್ಲ ಕೊಡ್ತೀರಿ, ನಮಗೂ ಕೊಡಿ ಎಂದು ಸಾಕ್ಷಿ ಸಮೇತ ತೋರಿಸಿದಾಗ ಪ್ರಕರಣ ಬಯಲಿಗೆ ಬಂದಿತ್ತು.
ಮತ್ತೊಂದು ಘಟನೆಯನ್ನ ನೋಡುವುದಾದರೆ, ಕಳೆದ ಒಂದು ವರ್ಷದಿಂದ ರಾಜು ಎಂಬ ರೇಷನ್ ಕಾರ್ಡ್ನಲ್ಲಿ 5 ಕೆಜಿ ಸರ್ಕಾರಿ ಪಡಿತರವನ್ನು ಪಡೆಯಲಾಗುತ್ತಿತ್ತು. ಇತ್ತೀಚೆಗೆ ನ್ಯಾಯಬೆಲೆ ಅಂಗಡಿ ಅಧಿಕಾರಿ ಪಡಿತರ ಚೀಟಿಗೆ ರಾಜುವಿನ ಆಧಾರ್ ಕಾರ್ಡ್ ಸಂಖ್ಯೆಯನ್ನ ಲಿಂಕ್ ಮಾಡುವಂತೆ ಕೇಳಿಕೊಂಡಿದ್ರು. ಈ ವೇಳೆ ಅಧಿಕಾರಿಗೆ ಅಚ್ಚರಿಯೊಂದು ಕಾದಿತ್ತು. ಏಕೆಂದರೆ ರಾಜು ಹೆಸರಿನ ರೇಷನ್ ಕಾರ್ಡ್ ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಾಗಿರಲಿಲ್ಲ. ಪಡಿತರದಲ್ಲಿ ಪಡೆಯುತ್ತಿದ್ದ ವ್ಯಕ್ತಿಯು ನಾಯಿಯ ಹೆಸರಿನಲ್ಲಿ ರೇಷನ್ ಕಾರ್ಡ್ ಸೃಷ್ಟಿ ಮಾಡಿದ್ದ. ಈ ಕಾರ್ಡಿನ ಕಾಲಂನಲ್ಲಿ ರಾಜು ತನ್ನ ಮಗ ಎಂದು ನಮೂದಿಸಲಾಗಿತ್ತು. ಅಂದಹಾಗೆ ಈ ಘಟನೆ ನಡೆದಿರುವುದು ಮಧ್ಯಪ್ರದೇಶದ ಧಾರ್ ಜಿಲ್ಲೆಯಲ್ಲಿ. ನಾಯಿಗಳಿಗೂ ಅಧಿಕೃತವಾಗಿ ಆಧಾರ್ ಕಾರ್ಡ್ ಮಾಡಿಸಿದ್ದು ದಿಲ್ಲಿ ಮಾತ್ರವಲ್ಲ, ಒಂದು ವರ್ಷದ ಹಿಂದೆ ಮುಂಬೈನಲ್ಲೂ ಕೂಡ ಇದೇ ರೀತಿಯಾದ ಯೋಜನೆಯನ್ನ ಜಾರಿಗೆ ತರಲಾಗಿತ್ತು. ಒಟ್ಟಿನಲ್ಲಿ ಶ್ವಾನಕ್ಕೂ ಆಧಾರ್ ಕಾರ್ಡ್ ಕೊಡುವುದರ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ಈ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.